ನಮಸ್ಕಾರ. ಪರದೇಸಿ ಪ್ರಸಂಗಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆ ಇನ್ನೊಂದು ಪ್ರಸಂಗ ಹೇಳ್ತೀನಿ. ಪರದೇಶಿಗಳದೇ ಕತೆ. ಪರದೇಸಿ ಅಂದರೆ ಕೆಟ್ಟ ಪದ ಅಲ್ಲ. ಹೊಟ್ಟೆಪಾಡಿಗೆ ಅಥವಾ ಜೀವನೋಪಾಯಕ್ಕೆ ಬೇರೆ ದೇಶಕ್ಕೆ ಹೋಗಿ ಕೆಲಸ ಜೀವನ ಎಲ್ಲ ಮಾಡುವಾಗ ಅದು ಪರದೇಶಿಗಳೇ ತಾನೆ. ಹೀಗೆ ನನ್ನ ಪರಿಚಯದ ಒಬ್ಬ ವ್ಯಕ್ತಿ, ಭಾರತದವನೇ, ಭಾಳ ವರ್ಷದಿಂದ ಪರದೇಶದಲ್ಲಿ ಕೆಲಸ ಮಾಡ್ಕೊಂಡಿದ್ದವನು. ನಮ್ಮ ಕಣ್ಮುಂದೆ ರಜಾ ಸಿಕ್ಕಾಗ ಭಾರತಕ್ಕೆ ಹೋಗೋದು, ಕುಟುಂಬದ ಜೊತೆ ಸಮಯ ಕಳೆಯೋದು, ಮತ್ತೆ ಬರೋದು, ಇದೆಲ್ಲ ಒಂದು ನಡೆಯುವಂಥ ಒಂದು ಘಟನೆಗಳು. ಹೀಗೆ ಒಮ್ಮೆ ಭಾರತಕ್ಕೆ ಹೋದಾಗ ಅವನು ಅವನ ಕುಟುಂಬದ ಜೊತೆಗಿದ್ದಾಗ ಅವನಿದ್ದ ಒಂದು ಮನೆ ವಾತಾವರಣ ಅದನ್ನೆಲ್ಲ ಒಂದು ಸ್ವಲ್ಪ ರಿಪೇರಿ ಎಲ್ಲ ಒಂದು ಮಾಡುವಂಥ ಸಂದರ್ಭದಲ್ಲಿ ಮನೆಗೆ ಸುಣ್ಣ ಬಣ್ಣ ಎಲ್ಲ ಹೊಡೆಸೋವಾಗ ಅವನಿಗೆ ಅವನಿರುವಂತಹ ವಾಸ ಇರುವಂಥ ಅವನ ಕುಟುಂಬದ ಆ ಮನೆಯಲ್ಲಿ ಒಂದಷ್ಟು ಹಳೆಯ ದಾಖಲೆಗಳು ಅಟ್ಟದಲ್ಲಿ ಸಿಕ್ಬಿಡ್ತು. ಅದನ್ನೆಲ್ಲ ಅವನು ಓದಿ ಪರಿಶೀಲನೆ ಮಾಡಿದಾಗ ಅವನಿಗೆ ಆಶ್ಚರ್ಯ ಮತ್ತು ಬಹಳ ಆನಂದ, ಒಂದು ದೊಡ್ಡ ಖಜಾನೆ ಸಿಕ್ಕಷ್ಟು ಖುಷಿಯಾಯಿತು. ಏನಪ್ಪ ವಿಷಯ ಅಂದರೆ, ಅವನ ಮುತ್ತಜ್ಜಿ ಅಥವಾ ಅವರ ಹಿಂದಿನ ಒಬ್ಬರು ಮಹಿಳೆ ಆಗಿನ ಕಾಲದಲ್ಲಿ ಪೋರ್ಚುಗೀಸರು ಭಾರತದಲ್ಲಿ ಬಂದು ಇದ್ದಂಥ ಸಮಯದಲ್ಲಿ ಯಾವುದೋ ಒಬ್ಬ ಪೋರ್ಚುಗೀಸ್ನ ಒಬ್ಬ ಪ್ರಭಾವಿ ವ್ಯಕ್ತಿ, ಆಫೀಸರ್ ಅಥವಾ ಸೈನ್ಯಾಧಿಕಾರಿಯ ಜೊತೆಗೆ ಪ್ರೀತಿ, ಪ್ರಣಯ, ಸ್ನೇಹ ಸಂಬಂಧಗಳು ಬೆಳೆದು ಜೀವನ ಕೂಡ ನಡೆದಿತ್ತು. ಅದರ ಒಂದು ದಾಖಲೆಯಾಗಿ ಅವರು ನಡೆಸಿದ ಪತ್ರ ವ್ಯವಹಾರಗಳು, ಬಹಳಷ್ಟು ದಾಖಲೆಗಳೆಲ್ಲ ಇವನಿಗೆ ಸಿಕ್ಬಿಡ್ತು. ಸರಿ, ಅವನು ಅದನ್ನು ಏನೋ ಹಳೆ ಕತೆ ಅಂತಂದ್ಬಿಟ್ಟು ಅವನು ಹಾಗೆ ಇಡಲಿಲ್ಲ. ಅದು ನಿಜವೋ ಹೌದೋ ಅಲ್ಲೋ ಅಂತ ಚೆಕ್ ಮಾಡೋದಕ್ಕೆ ಒಮ್ಮೆ ಪೋರ್ಚುಗಲ್ಲಿಗೆ ಹೋದ. ಇತ್ತೀಚೆಗೆ ಹೋದ, ಅಲ್ಲಿ ವಿಚಾರಿಸ್ದ. ಆ ಕುಟುಂಬದವರು ಅಲ್ಲಿ ಇದ್ದರು. ಅಂದರೆ ಆ ಪೋರ್ಚುಗೀಸ್ ಆಫೀಸರು, ಆ ವ್ಯಕ್ತಿ ಯಾರಿದ್ದ ಅವನ ಮುಂದುವರಿದ ಕುಟುಂಬ ವರ್ಗದವರು ಈಗಲೂ ಇದ್ದಾರೆ. ಅವರಿಗೆ ಈ ದಾಖಲೆ ಎಲ್ಲ ತೋರಿಸ್ದ. ಅವನ ಪುಣ್ಯ ನೋಡಿ, ಆ ದಾಖಲೆಲ್ಲ ನೋಡಿ ಅವರು ಕೂಡ ಇವನನ್ನು ಆತ್ಮೀಯತೆಯಿಂದಲೇ ಬರಮಾಡಿಕೊಂಡ್ರು. ಓಹೋ, ನಿನ್ನಲ್ಲೂ ನಮ್ಮ ರಕ್ತದ ಅಂಶ ಇದೆ, ನೀನು ನಮಗೆ ಸೇರಿದವನೇ ಅಂತ ಹೇಳಿ ಅವನನ್ನು ಒಪ್ಕೊಂಡ್ರಂತೆ. ಅಷ್ಟು ಸಾಲದು ಅಂತಂದ್ಬಿಟ್ಟು ಅವನಿಗೆ ಆ ವ್ಯಕ್ತಿಯಲ್ಲಿ ಇದ್ದಂಥ ಒಂದಷ್ಟು ಆಸ್ತಿಯ ಒಂದು ಭಾಗವನ್ನು ಅವನಿಗೆ ಕೊಟ್ಟರು. ಅವನಿಗೆ ಎರಡು ಬಂಗ್ಲೆ ಸಿಕ್ತು, ಒಂದಷ್ಟು ಹಣಕಾಸು ಎಲ್ಲ ಒಳ್ಳೆ ಆಸ್ತಿ ಸಿಕ್ಕಿದೆ.
ಸೊ ಈಗ ಅವನು ಪೋರ್ಚುಗಲ್ ಪ್ರಜೆ. ಅವನು ಮಾತ್ರ ಅಲ್ಲ, ಅವನ ಕುಟುಂಬಸ್ಥರು ಯಾರ್ಯಾರು ಆ ರಕ್ತ ಸಂಬಂಧದಲ್ಲಿದ್ದರು ದಾಖಲೆ ಪ್ರಕಾರವಾಗಿ ಅವರೆಲ್ಲರೂ ಈಗ ಪೋರ್ಚುಗಲ್ ಪ್ರಜೆಗಳಾಗ್ಬಿಟ್ರು. ಭಾರತದೊಂದಿಗೆ ಸಂಬಂಧ ಮುಗೀತು. ಹಾಗಂತ ಭಾರತದಲ್ಲಿ ಅವನದು ಈಗಲೂ ಏನೋ ಸಣ್ಣ ಪುಟ್ಟ ಆಸ್ತಿ ಇದೆ, ಅದನ್ನು ನೋಡ್ಕೊಳ್ಳೋದಕ್ಕೆ ಯಾರೋ ಅವನ ಸಂಬಂಧಿಕರಿಗೆ ಒಪ್ಪಿಸಿದ್ದಾನೆ. ಹೀಗೂ ಶ್ರೀಮಂತನಾಗ್ಬೋದು, ಹೀಗೂ ಒಂದು ಆಸ್ತಿ ಸಿಗುತ್ತೆ. ಪರದೇಶಿ ಪ್ರಸಂಗದಲ್ಲಿ ಇದು ಒಂದು ಘಟನೆ. ಈಗ ಅವನಿಗೆ ಭಾರತ ಬೇಡ, ಇಡೀ ಯುರೋಪು, ಅಮೇರಿಕಾ, ಆಸ್ಟ್ರೇಲಿಯಾ ಸುತ್ತಾಡ್ಕೊಂಡಿದ್ದಾನೆ. ಹೆಂಡತಿ ಮಕ್ಕಳು ಎಲ್ಲ ವಿದೇಶದಲ್ಲೇ ಸೆಟ್ಲ್ ಆಗಿದ್ದಾರೆ. ಹೀಗೂ ಒಂದು ಪರದೇಶಿ ಪ್ರಸಂಗ. ಈ ಘಟನೆ ಬಗ್ಗೆ ನಿಮಗೇನಾದರೂ ಹೇಳಬೇಕು ಅನಿಸಿದ್ರೆ ಖಂಡಿತ ಹೇಳಿ. ಈ ಥರದ ಪ್ರಸಂಗಗಳು ನಿಮ್ಮಲ್ಲಿ ಹಂಚ್ಕೋತೀನಿ. ಇಷ್ಟವಾಗಿದ್ದರೆ ಅದನ್ನು ಕಾಮೆಂಟಲ್ಲಿ ಹಾಕಿ, ಬೇರೆಯವ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.